ಚಿಕ್ಕಮಗಳೂರಿನಲ್ಲಿ ಈ ವರ್ಷದ Datta Jayanthi ಹೊಸ ವಿವಾದಗಳಿಗೆ ಕಾರಣವಾಗ್ತಾ ಇದೆ. ಜಿಲ್ಲಾಡಳಿತ ಪ್ರವಾಸಿಗರಿಗೆ ನಿರ್ಬಂಧ ವಿಧಿಸಿದ್ರೆ ಅತ್ತ ಪೊಲೀಸರಿಗೆ ಟೆನ್ಷನ್ ಶುರುವಾಗಿದೆ.
ಕಾಫಿನಾಡಿನಲ್ಲಿ Datta Jayanthi ವಿವಾದ ಹೈಅಲರ್ಟ್. ದರ್ಗಾದಲ್ಲಿ ದತ್ತ ಜಯಂತಿಗೆ ಶ್ರೀರಾಮ ಸೇನೆ ಪ್ಲಾನ್. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ನಡೆಸ್ತಾ ಇರುವ Datta Jayanthi ಕಾಫಿನಾಡಲ್ಲಿ ಹೊಸ ವಿವಾದ ಹುಟ್ಟು ಹಾಕಿದೆ. ಸಂಘ ಪರಿವಾರ ವಿವಾದಿತ ಇನಾಮ್ ದತ್ತಪೀಠದಲ್ಲಿ Datta Jayanthi ಆಚರಿಸುವುದಕ್ಕೆ ನಿರ್ಧರಿಸಿದ್ರೆ, ಇತ್ತ ಶ್ರೀರಾಮ ಸೇನೆ ನಾಗೇನಹಳ್ಳಿ ದರ್ಗಾದಲ್ಲಿ Datta Jayanthi ಆಚರಣೆಗೆ ಮುಂದಾಗಿದೆ. ದತ್ತಪೀಠದಲ್ಲಿ ಮುಸ್ಲಿಮರು ಉರುಸ್ ಆಚರಣೆ ಮಾಡೋದಾದ್ರೆ ನಾವ್ಯಾಕೆ ದರ್ಗಾದಲ್ಲಿ Datta Jayanthi ಆಚರಿಸಬಾರದು ಅಂತ ಶ್ರೀರಾಮ ಸೇನೆ ಪಟ್ಟು ಹಿಡಿದಿದೆ. ಈ ಹೋರಾಟ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆಗೆ ಹೊಸ ಟೆನ್ಷನ್ ಶುರುವಾಗಿದೆ.
ಆಚರಣೆ ಮಾಡಿ ಸೌಹಾರ್ದವನ್ನು ಕಾಪಾಡಬೇಕು ಅಂತ ಯೋಚನೆಯನ್ನು ಮಾಡಿದ್ವಿ.
ಇನ್ನು ಚಿಕ್ಕಮಗಳೂರು ತಾಲೂಕಿನ ಹಾಂದಿ ಗ್ರಾಮದಲ್ಲಿ ದತ್ತ ಮಾಲಾಧಾರಿಗಳು ಮಸೀದಿ ಪಕ್ಕದ ರಸ್ತೆಯಲ್ಲಿ ಕೇಸರಿ ಧ್ವಜ ಕಟ್ಟೋದಕ್ಕೆ ಹೋಗಿದ್ರು. ಆಗ ಅನ್ಯಕೋಮಿನ ಯುವಕರು ಮಾಲಾಧಾರಿಗಳ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದ್ದು, ಮುನ್ನೆಚ್ಚರಿಕಾ ಕ್ರಮವಾಗಿ ಆರು ದಿನಗಳು ಪ್ರವಾಸಿ ತಾಣಗಳಿಗೆ ನಿರ್ಬಂಧ ಹೇರಿದೆ.